ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಕರ್ನಾಟಕ ದಿನಗೂಲಿ ಕ್ಷೇಮಾಭಿವೃದ್ಧಿ ನೌಕರರಿಗೆ ಅಧಿನಿಯಮ ಶಾಸನ ಎರಡ್ ಸಾವಿರದ ಹನ್ನೆರಡರ ಅಧಿಸೂಚನೆಯಂತೆ ದಿನಾಂಕ ಹದಿಮೂರು ಎರಡು ಎರಡ್ ಸಾವಿರದ ಹದಿಮೂರರ ಅಡಿಯಲ್ಲಿ ದಿನಗೂಲಿ ನೌಕರರಿಗೆ ಪೂರ್ಣ ಪ್ರಮಾಣದ ಸೌಲಭ್ಯ ಜಾರಿಗೊಳಿಸಲು ರಾಜ್ಯ ಸರ್ಕಾರವನ್ನು ಶಿಫಾರಸು ಮಾಡುವಂತೆ ಇಂದು ಕರ್ನಾಟಕ ದಿನಗೂಲಿ ಕ್ಷೇಮಾಭಿವೃದ್ಧಿ ನೌಕರರು ಆನೇಕಲ್ ಕ್ಷೇತ್ರದ ಶಾಸಕರಾದ ಬಿ ಶಿವಣ್ಣರವರಿಗೆ ಮನವಿ ಪತ್ರ ಸಲ್ಲಿಸಿದರು. ಇನ್ನು ಸ್ಥಳದಲ್ಲಿ ಹೋರಾಟಗಾರರಾದ ಆದೂರು ಪ್ರಕಾಶ್, ಅರಣ್ಯ ವೀಕ್ಷಕರಾದ ವೆಂಕಟೇಶ್, ಶ್ರೀನಿವಾಸ್, ಕಬಾಳಪ್ಪ, ಚಿಕ್ಕರಾಮ, ರಮೇಶ್, ಮಾರಪ್ಪ, ತಿಮ್ಮರಾಯಪ್ಪ, ಶ್ರೀರಾಮಯ್ಯ, ನಾಗರಾಜ್ ರಾವ್, ರಮೇಶ್, ಬಸಪ್ಪ, ಮಲ್ಲಪ್ಪ, ಶ್ರೀನಿವಾಸ್ ಮತ್ತು ಕರ್ನಾಟಕ ದಿನಗೂಲಿ ಕ್ಷೇಮಾಭಿವೃದ್ಧಿ ನೌಕರರ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು.
ಕ್ಷೇಮ ಅಭಿವೃದ್ಧಿ ಅಂದ್ಬಿಟ್ಟು ನಮ್ಮ ಕಾಯಮಾವತಿ ಮಾಡಿದ್ರು. ಅದರಲ್ಲಿ ನಮಗೆ ಯಾವುದೇ ಸೌಲಭ್ಯ, ನಮಗೆ ಪೂರ್ಣ ಸೌಲಭ್ಯ ನಮ್ಗೆ ಸಿಗ್ತಾ ಇಲ್ಲ. ಈಗೆಲ್ಲ ಎಪ್ಪತ್ತೈದು ಪರ್ಸೆಂಟು ಎಂಬತ್ತು ಪರ್ಸೆಂಟ್ ಎಲ್ಲ ಮನೆಗೆ ಹೋಗಿದ್ರು, ಎಲ್ಲ ಸರ್ವಿಸ್ ಮುಗಿಸ್ಕೊಂಡು ಇನ್ನೊಂದು ಇಪ್ಪತ್ತು ಪರ್ಸೆಂಟ್ ಇದ್ದಾರೆ. ಆ ಇಪ್ಪತ್ತು ಪರ್ಸೆಂಟಲ್ಲಿ ಪಾಪ ನಾವು ಇನ್ನೊಂದು ಎರಡು ವರ್ಷ ಮೂರು ವರ್ಷ ಹೋದರೆ ನಮ್ಮ ಕ್ಷೇಮ ಅಭಿವೃದ್ಧಿನೇ ಇಲ್ಲ, ಎಲ್ಲ ಪೂರ್ಣ ಆಗೋಯ್ತದೆ ನಮ್ಮದು. ಅದಕ್ಕೆ ಇದೇ ಸರ್ಕಾರ ಇದ್ದಾಗೆ ನಮ್ಗೆ ಹಿಂದೆ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮಗೆ ಕ್ಷೇಮಾಭಿವೃದ್ಧಿ ಅಂದ್ಬಿಟ್ಟು ಒಂದು ಕಾಯಮಾವತಿ ಮಾಡಿದ್ರು. ಆ ಕಾಯಮಾವತಿಯಲ್ಲಿ ಪೂರ್ಣ ಸೌಲಭ್ಯ ನಮ್ಗೆ ಯಾವುದೂ ಸಿಗ್ತಾ ಇಲ್ಲ. ಈಗ ನಮಗೆ ಇದರಲ್ಲಿ ನಮ್ಮ ಈಗ ಇದು ಬರ್ತಾ ಇದ್ದಲ್ಲ ಸೆಕ್ಷನಲ್ಲಿ, ನಮಗೆ ಆ ಸೆಕ್ಷನಲ್ಲಿ ನಮಗೆ ಈ ಪೂರ್ಣ ಪೂರ್ಣ ಪ್ರಮಾಣ ಸಿಕ್ ಪೂರ್ಣ ಸೌಲಭ್ಯ ನಮ್ಗೆ ಸಿಕ್ಕಲಿ ಅಂದ್ಬಿಟ್ಟು ನಾವು ತಮ್ಮಲ್ಲಿ ವಿನಂತಿಸಿ ನಾವು ಕೇಳ್ಕೊತಾ ಇದೀವಿ ಸರ್. ನಾವು ಎಲ್ಲ ಶಾಸಕರು ಹೇಳೋದು ಅಧಿವೇಶನದಲ್ಲಿ ನಾವು ಮಾನ್ಯ ಇದು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ಗಮನ ತರ್ತೀವಿ, ಏನು ಅಲ್ಲಿ ನಾವು ಗಮನ ತಂದು ನಾವು ಮಾಡಿಸ್ಕೊಡ್ತೀವಿ ಅಂದ್ಬಿಟ್ಟು ಶಾಸಕರು ನಮ್ಗೆ ಭರವಸೆ ಕೊಟ್ಟಿದ್ದಾರೆ.
ಶಾಸಕರು ಏನ್ ಹೇಳಿದ್ರು? ಇರ್ತೀವಿ ಅಂತ ಹೇಳಿದಾರೆ.
ಮತ್ತು ನಮಗೆ ಭರವಸೆ ಕೊಟ್ಟ ಮೇಲೆ ನಮಗೆ ಪೂರ್ಣ ನಮಗೆ ಖುಷಿ ಆಯಿತು, ಸಂತೋಷ ಆಯಿತು. ನಮಗೆ ಈ ಪೂರ್ತಿ ಸೌಲಭ್ಯ ಸಿಕ್ಕಲಿ ಅಂದ್ಬಿಟ್ಟು ನಾವು ಎಲ್ಲರೂ ಕೇಳ್ಕೊ ಎಲ್ಲ ದಿನಗೂಲಿ ನೌಕರರು ಕ್ಷೇಮ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ.
ಎಷ್ಟು ಜನ ಇದ್ದೀರಣ್ಣ?
ನಾವು ಹದಿಮೂರು ಸಾವಿರ ಜನ ಇದ್ದೀವಿ. ಹದಿಮೂರು ಸಾವಿರ ಜನದಲ್ಲಿ ಈಗ ಆರು ಸಾವಿರ ಜನ ಉಳ್ಕೊಂಡಿದ್ದೀವಿ. ಮಿಕ್ ಮಿಕ್ಕಿದವರೆಲ್ಲ ರಿಟೈರ್ಡ್ ಆಗಿ ಎಲ್ಲ ರಿಟೈರ್ಡ್ ಆಗಿ ಮನೆಗಿದ್ದಾರೆ ಅವರು. ಇವರು ಈಗ ಇವತ್ತು ನಮ್ಮದು ಆರು ಸಾವಿರ ಜನ ಎಲ್ಲ ಇಲಾಖೆಯಲ್ಲಿ, ಒಟ್ಟು ಹದಿಮೂರು ಸಾವಿರ ಜನ ಇದ್ದು ಎಲ್ಲ ಇಲಾಖೆಗಳಲ್ಲಿ. ಅದರಲ್ಲಿ ಈಗ ಆರು ಸಾವಿರ ಜನ ಇದ್ದೀವಿ ಸರ್ ನಾವು.
ನಿಮ್ಮ ಹೆಸರಣ್ಣ?
ಆದರೆ ಅರಣ್ಯ ಇಲಾಖೆದಲ್ಲಿ ನಾವು ದಿನಗೂಲಿ ನೌಕರು ಜಾಸ್ತಿ ಇದ್ದೀವಿ. ಕ್ಷೇಮಾಭಿವೃದ್ಧಿ ನೌಕರು ಎಲ್ಲ ಇಲಾಖೆಗಿಂತ ಅರಣ್ಯ ಇಲಾಖೆದಲ್ಲೇ ಜಾಸ್ತಿ ಇದ್ದೀವಿ. ಬೇರೆ ಇಲಾಖೆಯಲ್ಲಿ ಎಲ್ಲ ಸ್ವಲ್ಪ ಕಮ್ಮಿ ಇದ್ದಾರೆ, ಅರಣ್ಯ ಇಲಾಖೆ ಜಾಸ್ತಿ ಇದ್ದೀವಿ ಸರ್ ನಾವು. ನನ್ನ ಹೆಸರು ನಮ್ಮ ಹೆಸರು ವೆಂಕಟೇಶ್ ಎಂ.
ನಿಮ್ಮ ಹೆಸರಣ್ಣ?
ದಿನಕೂಲಿ ನೌಕರರು, ಅದರಲ್ಲಿ ಅರಣ್ಯ ಇಲಾಖೆಯ ದಿನಕೂಲಿ ನೌಕರರ ಬಾಳು ಹೆಂಗಿದೆ, ಬದುಕು ಹೆಂಗಿದೆ ಅಂತಂದ್ರೆ ಅರಣ್ಯ ರೋದನ ಅಂತಾರೆ ಅದನ್ನ. ಹಾಗಾಗಿ ಅರಣ್ಯ ರೋದನ ಪಡ್ತಾ ಇರ್ತಕ್ಕಂಥ ಈ ದಿನಕೂಲಿ ನೌಕರರ ಬದುಕು ಹಸನಾಗ್ಬೇಕಾಗಿದೆ. ಇವತ್ತೇನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆ ದಿನಕೂಲಿ ನೌಕರರನ್ನ ಕಾಯಂ ಮಾಡ್ಕೊಂಡಿರ್ತಕ್ಕಂಥ ಸರ್ಕಾರ ಅದನ್ನ ಯಥಾವತ್ತಾಗಿ ಜಾರಿ ಮಾಡಿ ಅವರನ್ನ ಕಾಯಂಗೊಳಿಸ್ಕೋಬೇಕು. ಮತ್ತೆ ಅವರಿಗೆ ಸಿಗ್ಬೇಕಾಗಿರ್ತಕ್ಕಂಥ ಎಲ್ಲ ಸವಲತ್ತು ಸಿಗ್ಬೇಕು. ಯಾಕಂದ್ರೆ ಇವತ್ತು ಪಾಪ ಅರಣ್ಯದಲ್ಲಿ ಅವರಿಗೆ ಜ ಜಂತುಗಳಾಗ್ಬೋದು ಅಥವಾ ಬೇರೆ ಬೇರೆ ಸಮಸ್ಯೆಗಳಿದಾವೆ. ಅಂತ ಒಂದು ನೌಕರರಿಗೆ ಭದ್ರತೆ ಇಲ್ಲ ಅಂತಂದ್ರೆ ಖಂಡಿತ ಬಹಳ ಬೇಜಾರಾಗ್ತದೆ. ಇದನ್ನ ನಮ್ಮ ಮಾನ್ಯ ಶಾಸಕರಿಗೆ ಈಗಾಗಲೇ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಅವರು ಬಹಳ ಪೂರಕವಾಗಿ ಸ್ಪಂದಿಸಿದ್ದಾರೆ. ನಾನು ಇದ್ರ ಪೂರಕವಾಗಿ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಕೊಡ್ತೇನೆ, ಸೆಷನ್ ಅಲ್ಲಿ ಏನು ಅಧಿವೇಶನದಲ್ಲಿ ಇದ್ರ ಪೂರಕವಾಗಿ ಮಾತನಾಡ್ತೀನಿ ಅಂತಕ್ಕಂಥದ್ದು ಕೂಡ ಹೇಳಿದ್ದಾರೆ. ಬಹಳ ಖುಷಿ ಆಗ್ತಕ್ಕಂಥ ವಿಚಾರ. ಅವ್ರಿಗೆ ಈ ಕೂಡಲೇ ಸಿಗ್ಬೇಕಾಗಿರೋ ಎಲ್ಲ ಸವಲತ್ತುಗಳು ಏನು ಟಿ ಎ ಡಿ ಎ ಅಥವಾ ಇನ್ನೊಂದು ಮತ್ತೊಂದು ಏನೇನಿದಾವೆ ಅವೆಲ್ಲವೂ ಕೂಡ ಸಿಕ್ಕಿ ಅವರ ಬದುಕು ಹಸನಾಗಬೇಕಾಗಿದೆ. ಯಾಕಂದ್ರೆ ಈಗಾಗಲೇ ಸುಮಾರು ಹದಿಮೂರು ಸಾವಿರ ಜನರಲ್ಲಿ ಅನೇಕ ಏಯ್ಟಿ ಪರ್ಸೆಂಟ್ ಜನ ನಿವೃತ್ತರಾಗಿದ್ದಾರೆ ಅಂತಂದ್ರೆ ಅವರಿಗೆ ಏನೂ ಸಿಗ್ಲಿಲ್ಲ ಅಂತ ಅರ್ಥ. ಇನ್ನು ಉಳಿಕೆ ಇಪ್ಪತ್ತು ಪರ್ಸೆಂಟ್ ಜನಕ್ಕೆ ಏನು ಸಿಗ್ಬೇಕಾಗಿ ಸರ್ಕಾರಿ ಸವಲತ್ತುಗಳು, ಅವರ ನಿವೃತ್ತಿ ಏನು ಪಿಂಚಣಿ ಇನ್ನೊಂದು ಮತ್ತೊಂದು ಅಂತ ಸಿಗ್ಬೇಕಾಗಿರ್ತಕ್ಕಂಥದ್ದು ಕೂಡ ಇದು ನ್ಯಾಯಸಮ್ಮತವಾಗಿರ್ತಕ್ಕಂಥ ಬೇಡಿಕೆ. ಇಂತಹ ಬೇಡಿಕೆಗೆ ಪಾಪ ಈ ಜನ ಪರದಾಡ್ತಾ ಇರ್ತಕ್ಕಂಥದ್ದು, ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ನಾವೆಲ್ಲರೂ ನೋಡಿ ಅವರಿಗೆ ಸಪೋರ್ಟನ್ನು ಮಾಡಬೇಕಾಗಿದೆ. ಶಾಸಕರು ಕೂಡ ಇದ್ರ ಕಡೆ ಗಮನ ಹರಿಸಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯಿಸ್ತೇನೆ.